ರಾಜ್ಯದಲ್ಲಿ ಖಂಡಿತವಾಗಿ ಸಿಎಂ ಬದಲಾವಣೆ ಆಗಲಿದೆ. ವಿಪಕ್ಷ ನಾಯಕ ಆರ್.ಅಶೋಕ್ ಮಾಧ್ಯಮ ಪ್ರಕಟಣೆಯನ್ನೇ ಹೊರಡಿಸಿದ್ದಾರೆ. ಸಿಎಂ ಆಗ್ತೇನೆ ಅಂತ ಡಿಕೆ ದೇಗುಲಗಳನ್ನ ಸುತ್ತುತ್ತಾ ಇದ್ದಾರೆ. ಸಿಎಂ ಬದಲಾವಣೆ ಬಗ್ಗೆ ಹೈಕಮಾಂಡ್ನಲ್ಲಿ ಚರ್ಚೆಯಾಗಿದೆ. ಪಟ್ಟು ಬಿಡದೆ ಡಿಕೆ ಅಧಿಕಾರವನ್ನ ಒದ್ದು ಕಿತ್ಕೊಳ್ತಾರೆ ಅಂತ ಆರ್.ಅಶೋಕ್ ಟ್ವೀಟ್ ಮುಖಾಂತರ ಹೇಳಿರುವಂಥದ್ದು. ಸಿಎಂ ಬದಲಾವಣೆ ಖಂಡಿತ ಆಗುತ್ತೆ ಅಂತ ಆರ್.ಅಶೋಕ್ ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ರಾಜ್ಯದಲ್ಲಿ ಖಂಡಿತವಾಗಿ ಸಿಎಂ ಬದಲಾವಣೆ ಆಗುತ್ತೆ ಅಂತ ವಿಪಕ್ಷ ನಾಯಕ ಆರ್.ಅಶೋಕ್ ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಇನ್ನು ಸಿಎಂ ಆಗ್ತೀನಿ ಅಂತ ಡಿಕೆ ದೇಗುಲಗಳನ್ನ ಸುತ್ತುತ್ತಾ ಇದ್ದಾರೆ. ಸಿಎಂ ಬದಲಾವಣೆ ಬಗ್ಗೆ ಹೈಕಮಾಂಡ್ನಲ್ಲೂ ಕೂಡ ಚರ್ಚೆ ಆಗಿದೆ. ಪಟ್ಟು ಬಿಡದೆ ಡಿಕೆ ಅಧಿಕಾರವನ್ನ ಒದ್ದು ಕಿತ್ಕೊಳ್ತಾರೆ ಅಂತ ಮಾಧ್ಯಮ ಪ್ರಕಟಣೆಯಲ್ಲಿ ಆರ್.ಅಶೋಕ್ ಹೇಳಿರುವಂಥದ್ದು. ರಾಜ್ಯದಲ್ಲಿ ಖಂಡಿತವಾಗಿ ಸಿಎಂ ಬದಲಾವಣೆ ಆಗತ್ತೆ ಅಂತ. ಇನ್ನು ಅಶೋಕ್ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪದೇ ಪದೇ ಹೇಳಿಕೆಯನ್ನು ನೀಡ್ತಾರೆ. ಈಗ ಮತ್ತೊಮ್ಮೆ ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿರುವಂಥದ್ದು.